ಇದಕ್ಕೆ ಸಂಬಂಧಪಟ್ಟಂಗೆ ಎಚ್ ಕೆ ಪಾಟೀಲರು ಮಂತ್ರಿಗಳು ನಮ್ಮ ಜೊತೆಗೆ ದೂರವಾಣಿ ಮುಖಾಂತರ ಮಾತಾಡ್ತಾರೆ. ಆದರೆ ಅದಕ್ಕಿಂತ ಮೊದಲು ವೆರಿ ಇಂಪಾರ್ಟೆಂಟ್ಲಿ ಜಾತಿ ಗಣತಿಗೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯ ಇವತ್ತು ವಿಡಿಯೋ ಸಂವಾದ ಮಾಡ್ತಾರೆ ಬೆಳಗ್ಗೆ 11 ಗಂಟೆಗೆ. ಅಧಿಕಾರಿಗಳ ಜೊತೆಗೆ ಸಿಎಂ ಅವರ ಮೀಟಿಂಗ್, ವಿಡಿಯೋ ಸಂವಾದ ನಡೆಸ್ತಾರೆ. ಎಲ್ಲ ಡೀಟೇಲ್ಸನ್ನು ತಗೊಂಡೇನೆ ಬನ್ನಿ ಅಂತ ಹೇಳಿದ್ದಾರೆ. ಸೊ ಇದು ಸಂಗತಿ. ಸಿದ್ದರಾಮಯ್ಯನವರ ಇವತ್ತಿನ ಮೀಟಿಂಗ್, ಅಧಿಕಾರಿಗಳು ಎಲ್ಲ ವಿವರಗಳನ್ನು ಇಟ್ಕೊಂಡ್ಬಂದಿರಬೇಕು, ಎಲ್ಲ ವಿವರಗಳನ್ನು ಕೊಡಬೇಕು. ಇವತ್ತು ಯಾವ್ಯಾವ ಸಂಗತಿಗಳು ಏನು ಎತ್ತ ಅಂತ, ಯಾಕಂದರೆ ಈ ಸಮಸ್ಯೆಗಳ ಆಗರ ಒಂದೆರಡಲ್ಲ, ಸಮಸ್ಯೆಗಳ ಮೇಲೆ ಸಮಸ್ಯೆಗಳು. ಅದಕ್ಕೆ ಈಗ ಎಚ್ ಕೆ ಪಾಟೀಲ್ರ ಹತ್ರ ನಾನು ಮಾತಾಡ್ತಾ ಇದ್ದೆ, ಏನು ಸಾರ್ ಈ ರೀತಿ ನೀವು ಈ ಕೋಆಪ್ರೇಟ್ ಮಾಡಲಿಲ್ಲ ಅಂತಂತಂದ್ರೆ ನೀವು ಕ್ರಮ ಜರುಗಿಸ್ತೀವಿ ಅಂತಂದ್ಬಿಟ್ರೆ ಗತಿ ಏನಾಗಬೇಕು ಅಂತ ಕೇಳ್ತಾ ಇದ್ದೆ. ಇಲ್ಲ ಇಲ್ಲ ಅವ್ರು ಹೇಳಿದ್ರು, ಇಲ್ಲ ಇಲ್ಲ ಆ ಥರ ಇಲ್ಲ, ಯಾರಿಗೆ ನಿಜಕ್ಕೂ ಅನಿವಾರ್ಯ ಇದೆ ನಾವು ಅಂಥವ್ರನ್ನ ಪರಿಗಣಿಸಲ್ಲ, ನೀವೇನು ಯೋಚನೆ ಮಾಡಬೇಡಿ ಅಂತ ನಾನು ಎಚ್ ಕೆ ಪಾಟೀಲ್ರ ಜೊತೆಗೂ ಕೂಡ ನಾನು ಮಾತಾಡೋಕ್ಕೆ ಟ್ರೈ ಮಾಡ್ತೀನಿ. ಬ್ಯುಸಿ ಬರ್ತಾ ಇದೆ ಅವ್ರ ಕಾಲು, ಕೇಳಬೇಕು. ಯಾಕಂದರೆ ಒಂದು ಕ್ಲಾರಿಟಿ ಕೊಡಿ ಸರ್, ದಯಮಾಡಿ ಒಂದು ಕ್ಲಾರಿಟಿ ಬೇಕು. ಈ ರೀತಿ ಏನು ಗೊತ್ತಾ, ಪಾಪ ಹುಷಾರಿಲ್ದಿರೋಂಥವ್ರಿಗೆ, ವಯಸ್ಸಾಗಿರುವಂಥವ್ರಿಗೆ, ಅಂಗವಿಕಲರಿಗೆ ಈ ರೀತಿ ಜೀವ ಹರಿದು ಬಿಟ್ಟರೆ ಅಲ್ಲ ಅದು.